ಸೊ ಗಾಯ್ಸ್, ಇವಾಗ ಟೀ ಮಾಡ್ತಾ ಇದ್ದೀನಿ ಶಿವಾನಿಯರ ಮನೆಯಲ್ಲಿ. ಎಷ್ಟು ಪುಣ್ಯ ಮಾಡ್ಯಾಳ ನೋಡಿ ಈಕೆಲ್ಲ, ನಮ್ಮ ಕಡೆ ಎಣ್ಣೆ ಹಚ್ಕೊಳತ.
ಭಾಳ ಪುಣ್ಯ ಮಾಡಿ ಬಿಡವ ಸುಮ್ಮಿ.
ಹೇಯ್ ಹೇಯ್, ಏನ್ ಬೇಕಪ್ಪ?
ಹಾಯ್ ಎಲ್ರಿಗೂ, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಏನಂದ್ರೆ ಇವತ್ತು ಸ್ಯಾಟರ್ಡೆ, ನಾಳೆ ಸಂಡೇ ನನ್ನ friend marriage ಇದೆ. ಬ್ರೈಡ್ ಟು ಬಿ ಸೆಲೆಬ್ರೇಷನ್ ಮಾಡಿದ್ವಲ್ಲ, ಸೊ ಅವಳದು ಮ್ಯಾರೇಜ್ ಇದೆ ನಾಳೆ. ಪಾಪ ಅವಳು ಇವತ್ತೇ ಕರೆದು, ನಂಗೆ ಸಮ್ ರೀಸನ್ ನಂಗೆ ಹೋಗೋಕ್ ಆಗ್ಲಿಲ್ಲ. ಸೊ ಅದಕ್ಕೆ ನಾಳೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ. ಬಟ್ ಇಲ್ಲಂತೂ ಮಳೆ ತುಂಬಾನೇ ಇದೆ, ಮಳೆ ನಿಲ್ತಾನೆ ಇಲ್ಲ. ಸೊ ಇವಾಗಲೇ 6:30 ಆಗಿದೆ. ಇವತ್ತು ನಾನು 8 to 5 ಮಾಡ್ಕೊಂಡಿದ್ದೀನಿ. 8 to 5 duty ಮಾಡ್ಕೊಂಡಿದ್ದೆ. ಬಟ್ ನನ್ಗೆ ಕಮೆಂಟ್ ಮಾಡಬೇಡಿ, ನೀವು ಕೆಲಸ ಮಾಡೋದ್ ಬಿಟ್ಟು ವಿಡಿಯೋಸ್ ಮಾಡ್ತಿದ್ದೀರಾ ಅಂತ. ಇಲ್ಲ, 8 to 5 already ನನ್ನ ಡ್ಯೂಟಿ ಮುಗ್ದಿದೆ. ಮೇಲೆ ನಾನು 1.5 ತಾಸು ನಾನು ಎಕ್ಸ್ಟ್ರಾ ಮಾಡ್ದಂಗ ಆಯ್ತು ನೋಡಿ. ಆ ತರ ಏನೂ ಇಲ್ಲ, ಫಸ್ಟ್ ನನ್ಗೆ ಇದು ಇಂಪಾರ್ಟೆಂಟ್, ಬೇರೆ ಎಲ್ಲ ನೆಕ್ಸ್ಟ್ ನನ್ಗೆ. ಸೊ ಏನಂದ್ರೆ ಆಲ್ರೆಡಿ 6:30 ಆಗಿದೆ ಇವಾಗ. ನನ್ಗೆ ಇವಾಗ ಏನ್ ಅನ್ನಿಸ್ತು ಅಂದ್ರೆ, ಇಲ್ಲ ನಾವು ನಾಳೆ ಬೆಳಿಗ್ಗೆ ಹೋಗ್ಬೇಕಂದ್ರೆ ಅವಳ ಮ್ಯಾರೇಜ್ ಊರಿರೋದು ತುಂಬಾನೇ ದೂರ ಇದೆ, ಸೊ ಆಗೋದಿಲ್ಲ. ಅದಕ್ಕೆ ನನ್ನ ಫ್ರೆಂಡಿಗೆ ಕಾಲ್ ಮಾಡ್ಬಿಟ್ಟು ಹೇಳಿದೆ, ಬೇಡ ಇವತ್ತೇ ನನ್ನ ಫ್ರೆಂಡ್ ಮನೆ ಇದೆ, ಶಿವಾನಿ ಮನೆ, ನಾವು last time bride to be celebration ಮಾಡಿದ್ವಲ್ಲ, so ಅಲ್ಲಿಗೆ ಹೋಗಿ ಅಲ್ಲೇ ಸ್ಟೇ ಇದ್ದು ಬೆಳಿಗ್ಗೆ ಎದ್ದು ರೆಡಿಯಾಗಿ ಹೋಗೋಣ, ಅಲ್ಲಿಂದ ಆದ್ರೆ ಸ್ವಲ್ಪ ನಿಯರ್ ಆಗುತ್ತೆ, ಇಲ್ಲಿಂದ ಆದ್ರೆ ತುಂಬಾ ದೂರ ಆಗುತ್ತೆ ಅಂತ ಹೇಳಿದೆ. ಸೊ ಅದಕ್ಕೆ ಅವಳು ಬರ್ತಿದ್ದಾಳೆ. ನಾನು ಇನ್ನು ಮನೆಗ್ ಹೋಗಿ, ನಂಗೇನು ಇದು ಐಡಿಯಾನೇ ಇರ್ಲಿಲ್ವಲ್ಲ, ಸೊ ನಾನು ಮನೆಗೆ ಹೋಗಿ ಇನ್ನು ಡ್ರೆಸ್ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡು ಹೋಗ್ಬೇಕು, ಹೊರಡ್ಬೇಕು ಇವಾಗ. ಟೈಮ್ನು ಆಗಿದೆ. ಸೊ
ಗಾಯ್ಸ್, ಇವಾಗ ನಾವು ಶಿವಾನಿಯರ್ ಮನೆಗೆ ಬಂದ್ವಿ.
ನೀವು ಉತ್ತರ ಕರ್ನಾಟಕ
ಉತ್ತರ ಕರ್ನಾಟಕ ನನಗೆ ಭಾಷೆ ಮತ್ತೆ ಬರಂಗಿಲ್ಲ, ಸೊ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಂಬಿಡಿ. ನಂಗೆ ಅದು ಮಾತಾಡಿ ಮಾತಾಡಿ ರೂಢಿ ಆಗ್ಬಿಟ್ಟೈತಿ. ಇವಳು ನನ್ನ ಫ್ರೆಂಡ್ ಸುಮಾ, ನನ್ನ ವ್ಲಾಗಲ್ಲಿ ಫಸ್ಟ್ ಟೈಮ್ ಕಾಣಿಸ್ಕೊಂತಿದ್ದಾಳೆ. ಹಾಯ್ ಮಾಡ. ಇಲ್ಲಿ ನೋಡಿ, ಶಿವಾನಿ ನಮಗೆ ಊಟಕ್ಕೆ ನೀಡ್ತಾ ಇದ್ದಾಳೆ.
ನೀಡ್ತಾ ಇದ್ದಾಳೆ.
ನೀಡ್ತಿಲ್ಲ, ತಂದು ತಂದು ಕೊಡ್ತಿದ್ದಾಳೆ.
ನೀಡ್ತಿದ್ದೀನಿ.
ಊಟ ಚಪಾತಿ, ಪಲ್ಯ, ಆಲೂಗಡ್ಡೆ. ಬಂದು ಟೀ ಕುಡಿದ್ವಿ, ಸ್ವಲ್ಪ ಮಾತಾಡ್ಕೊಂತ ಕುಂತಿದ್ವಿ. ಕರೆಂಟ್ ನೋಡಿದ್ರೆ ಹೋಗ್ಬಿಟ್ಟಿದೆ. ಸೊ ಮತ್ತೆ ಊಟ ಮಾಡಿ ಆಮೇಲೆ ಸಿಗ್ತೀನಿ. ಬಾಯ್. ಊಟ ಎಲ್ಲ ಮಾಡಿದ್ವಿ. ಪಾಪ ಅವ್ರ ಅಂಟಿ ನಮ್ಮ ಸಲುವಾಗಿ ಎಷ್ಟೆಲ್ಲ ರೆಸಿಪೀಸ್ ಮಾಡಿದ್ರು ಗೊತ್ತಾ? ಚಪಾತಿ, ಪಲ್ಯ, ಯಾವ ರೈಸ್?
ಪಲಾವ್.
ಹಾಂ, ಗೀ ರೈಸು, ಮತ್ತು ರೈಸ್ ಬಾತು, ಮತ್ತು ಮಾದ್ಲಿ ಎಲ್ಲನೂ ನಾವು ಬರ್ತೀವಂತ ಪಾಪ ಎಷ್ಟೆಲ್ಲ ಪ್ರಿಪೇರ್ ಮಾಡಿ ಇಟ್ಟಿದ್ರು ಅವರು. ಸೊ ಅದೆಲ್ಲ ಊಟ ಮಾಡಿದ್ವಿ. ಇವಾಗ ಮಲ್ಕೋಬೇಕು. ಮಲ್ಕೊಂಡು ಬೆಳಗ್ಗೆ ಎದ್ದು ರೆಡಿಯಾಗಿ ಹೋಗಬೇಕು. ಸೊ ಇವಾಗ ಟೈಮ್ ಎಷ್ಟಾಗಿದೆ ಗೊತ್ತಾ? ನೋಡಿ ಅಲ್ಲಿ ಕಾಣ್ತಿದೆ ಅಲ್ವಾ?
10 ಗಂಟೆ ಆಗಿದೆ ಆಲ್ರೆಡಿ. ಸೊ ಇವಾಗ ಮಲ್ಕೋಬೇಕು. ಮಕ್ಕೊಂಡು ರೆಸ್ಟ್ ಮಾಡಿ ಬೆಳಗ್ಗೆ ಎದ್ದು ರೆಡಿಯಾಗಿ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಯಾವ ಥರ ರೆಡಿ ಆಗ್ತೀನಿ ಏನು ಅಂತ ಎಲ್ಲನೂ ತೋರಿಸ್ತೀನಿ, ಏನೇನು ಮಾಡ್ತೀವಂತ ಎಲ್ಲನೂ ತೋರಿಸ್ತೀನಿ. ಸೊ ನಮ್ಮ ಹುಡುಗರು, ಏ ಬರ್ರಿ ಇಲ್ಲೇ, ಬರ್ರಿ ಇಲ್ಲೇ, ಜಲ್ದಿ ಬರ್ರಿ ಬರ್ರಿ. ನೋಡಿ ಗಾಯ್ಸ್, ಇದು ಶಿವಾನಿ ಅವರ ಇನ್ನೊಂದು ಮನೆ. ಸೊ ಪಾಪ ಅವರು ನಿಮಗೆ ಇರೋಕೆ ಫ್ರೀಯಾಗಿ ಅನಿಸುತ್ತೋ ಇಲ್ಲೋ ಎಲ್ಲರೂ ಇದ್ದರೆ ಅಂತ ಪಾಪ ಅವ್ರು ಮತ್ತೆ ನಮಗೆ ಈ ಮನೆಗೆ ಕರ್ಕೊಂಬಂದ್ಬಿಟ್ಟಿದ್ದಾರೆ. ಸೊ ಇರಿ ತೋರಿಸ್ತೇನೆ ಅದು. ಇದು ರೂಮು, ಇದು ಹಾಲು, ಮತ್ತು ಇಲ್ಲೊಂದು ರೂಮ್ ಇದೆ. ಇಲ್ಲಿ ಬಂದು ಕಿಚನ್ನು. ಇಲ್ಲಿ ಇವಳು ಶಿವಾನಿ ಮೆಹಂದಿ ಹಚ್ಕೊಂಡಿದ್ದಾಳೆ. ತೋರಿಸು ಮೆಹಂದಿ. ಸೊ ಇವಾಗ ನಾವು ಮಲ್ಕೋಬೇಕು, ಟೈಮ್ ಲೇಟ್ ಆಗಿದೆ. ಮಲ್ಕೊಂಡು ಬೆಳಗ್ಗೆದ್ದು ಯಾವ ಥರ ರೆಡಿ ಆಗ್ತೀವಿ ಏನು ಅಂತ ಎಲ್ಲನೂ ತೋರಿಸ್ತೀನಿ. ಸೊ ಅಲ್ಲಿವರೆಗೂ ವೇಟ್ ಮಾಡಿ.
Take care, bye.
Suma, Suma hi ಮಾಡ.
ಹಾಯ್.
ಹಾಂ, ನನ್ನ ಬ್ಲಾಗಿಗೆ ಹೇಳಿ ಏನ್ರಿ ಒಂದ.
ಏನು ಹೇಳುವ ನಿನ್ನ ಲಾಗಿಗೆ?
ಜೋರು ಮಾತಾಡ್ಬೇಕು, ಮೈಕಿಲ್ಲ, ಕೇಳೋದಿಲ್ಲ. ಹೇಳ ನಮ್ಮ <laughs> ಏನು ಮಾಡಾತಿ ಈಗ?
ಮಾತಾಡಕ್ಕೆ ಬರಲ್ಲ. ನಾನು ಆಯಿಲ್ ಹಚ್ಕೊಳತ್ತೀನಿ.
ಹಚ್ಕೊಂಡ ಬೇಗ ಮಲ್ಕೊಂಡ, ಬೇಗ ಅಲ್ಲ ಜಲ್ದಿ ಮಲ್ಕೊಂಡ ಜಲ್ದಿ ಹೇಳ್ಬೇಕಾ? ಓಕೆ. ಎಣ್ಣೆ ಹಚ್ಬೇಕಂತ
ಸ್ವಲ್ಪ ಹಚ್ಚಲೇ.
ಅದಕ್ಕೆ ಎಣ್ಣೆ ಹಚ್ತಾ ಇದೀನಿ. ಎಷ್ಟು ಪುಣ್ಯ ಮಾಡ್ಯಾಳ ನೋಡಿಕೆಲ್ಲ ನನ್ನ ಕಡೆ ಎಣ್ಣೆ ಹಚ್ಕೊಳತ್ತ.
ಭಾಳ ಪುಣ್ಯ ಮಾಡಿ ಬಿಡವಾ ಸುಮ್ಮಿ. ತಪ್ಪ ತಪ್ಪ ಅನ್ನೋಂಗೆ ಹೆಚ್ಚುತ್ತಾಳ.
ಹಚ್ಚಿ ಮಸಾಜ್ ಮಾಡಿ ನೋಡು. ಊಟ ಆಯ್ತು ನಿಂದು? ಯಾರದು ಅಂತ by. Hi, good morning. So ಎದ್ದು ಎಲ್ಲ ನಾನು ಫ್ರೆಶ್ ಅಪ್ ಆದೆ. ಅವಳು ರೆಡಿ ಆಗ್ತಾ ಇದ್ದಾಳೆ, ನಾನು ರೆಡಿ ಆಗಿದ್ದೀನಿ. ಬಟ್ ಲಿಪ್ಸ್ಟಿಕ್ ಮತ್ತು ಕಾಜಲ್ ಇನ್ನೂ ಹಾಕಿಲ್ಲ. ಇವಾಗ ಹೋಗಿ ಟೀ ಕುಡಿದು ಟಿಫಿನ್ ಮಾಡಿ ಆಮೇಲೆ <laughs> ಲಿಪ್ಸ್ಟಿಕ್ ಮತ್ತು ಕಾಜಲ್ ಹಾಕ್ತೀನಿ. ಸೊ ಇವಾಗ ಟೈಮ್ ಎಷ್ಟಾಗಿದೆ ಅಂದರೆ 8:30 ಆಗಿದೆ ಆಲ್ರೆಡಿ. ನನ್ನ ಫ್ರೆಂಡ್ಸ್ ಬರ್ತಿದ್ದಾರೆ, ಎಲ್ಲರೂ ಕೂಡಿ ಹೋಗಬೇಕು. ನಾನು ಮೈಕ್ ಯೂಸ್ ಮಾಡಲ್ಲ, ಸೊ ಪ್ಲೀಸ್ ಸ್ವಲ್ಪ ನನ್ನ ವಾಯ್ಸ್ ಕೇಳಿಸ್ಲಿಲ್ಲ ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹೊಳ್ಳ
ಅದಕ್ಕೆ ಮೈಕ್ ಹಾಕೋ.
ಮೈಕಲ್ಲಿ ಎಲ್ಲರ ಮುಂದೆ ನಮ್ಮ ಮದುವೆಲಿ ಮೈಕ್ ಹಾಕೊಂಡೆ ಅಂದ್ರೆ ಇವಳೇನೋ ಹಾಕೊಂಡಿದ್ದಾಳಲ್ಲ, ಸುಮ್ಮನೆ ಬೇಡ ಸರಿ ಅನ್ಸಲ್ಲ, ಅದಕ್ಕೆ ಮೈಕ್ ಯೂಸ್ ಮಾಡಲ್ಲ. ಸೊ ಇವಾಗ ನಾನು ನನ್ನ ಪೂರ್ತಿ ಡ್ರೆಸ್ನ ಆಮೇಲೆ ತೋರಿಸ್ತೀನಿ. ನನ್ನ ಫ್ರೆಂಡ್ ವಿಡಿಯೋ ಮಾಡ್ತಾಳೆ ಆಮೇಲೆ. ಇವಾಗ ಅವಳು ರೆಡಿ ಆಗ್ತಿದ್ದಾಳೆ. ಸೊ ಈ ಥರ ಹಾಕ್ಕೊಂಡಿದ್ದೀನಿ, ಜಸ್ಟ್ ತೋರಿಸ್ತೀನಿ ನೋಡಿ. ಸೊ ಆಮೇಲೆ ತೋರಿಸ್ತೀನಿ ಮತ್ತೆ ರೆಡಿ ಆದಮೇಲೆ ಏನೇನು ಯಾವ ಥರ ಕಾಣ್ತೀನಿ ಅಂತ. ಸೊ ಅವಳು ರೆಡಿ ಆಗ್ತಿದ್ದಾಳೆ, ಅವಳು ಯಾವ ಥರ ಕಾಣ್ತಾಳೆ. ಅವಳು ಮನೆಗೆ ಹೋಗಿದ್ದಾಳೆ, ಅವ್ರದ್ದು ಎರಡು ಮನೆ ಇದೆ, ನಾವು ಈ ಮನೇಲಿದ್ವಿ ನಿನ್ನೆಷ್ಟೇ. ಅವಳು ಮನೆಗೆ ಹೋಗಿ ರೆಡಿ ಆಗ್ತಿದ್ದಾಳೆ. ಸೊ ಎಲ್ಲರನ್ನೂ ತೋರಿಸ್ತೀನಿ ಯಾವ್ಯಾವ ಥರ ರೆಡಿ ಆದರೆ ಏನೇನು ಮತ್ತು ಅಲ್ಲಿ ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ. ಸೊ ಅಲ್ಲಿವರೆಗೂ ವೇಟ್ ಮಾಡಿ. ನಾನು ನೇಲ್ ಪಾಲಿಶ್ ಹಚ್ಕೊಳ್ಳೋದೇ ಮರೆತುಬಿಟ್ಟಿದ್ದೆ ಮನೆಯಲ್ಲಿ, ಅದಕ್ಕೆ ತೊಗೊಂಡು ಬಂದಿದ್ದೆ. ಟೈಮ್ ಇತ್ತು ಅಂತ ಅವಳಿನ್ನೂ ರೆಡಿ ಆಗ್ತಾ ಇದ್ಲು, ಅದಕ್ಕೆ ನೇಲ್ ಪಾಲಿಶ್ ಆದರೂ ಹಚ್ಕೊಳ್ಳೋಣ ಅಂತ ಹಚ್ಕೊತಾ ಇದ್ದೀನಿ. Black colour, black dress, black nail polish, correct ಐತಿಲ್ಲ?
Matching matching.
ಏಯ್ ಏಯ್, ಏನು ಬೇಕಪ್ಪ, ಏನು ಬೇಕು?
ಅದು ವಿಡಿಯೋ ಮಾಡೋ ಕರ್ದೇವನ.
ಹೆದ್ರಾಕತ್ತೈತದ ನೀ ಮಾಡೋದಕ್ಕೆ.
ಹ್ಞೂ ಏನು ಬೇಕು? ಸೊ ಗಾಯ್ಸ್, ಇವಾಗ ಟೀ ಮಾಡ್ತಾ ಇದ್ದೀನಿ ಶಿವಾನಿಯರ ಮನೆಯಲ್ಲಿ. ಯಾಕಂದರೆ ನಮ್ಮ ಸುಮಾ ಅವರಿಗೆ ಟೀ ಬೇಕಂತೆ, ಟೀ ಇಲ್ಲ ಅಂದರೆ ನಡೆಯೋದಿಲ್ಲಂತೆ ಅವಳಿಗೆ. ಅದಕ್ಕೆ ಇವಾಗ ಟೀ ಮಾಡಿ ಕುಡಿದು ಟಿಫಿನ್ ಮಾಡಿ ಹೋಗಬೇಕು. ಸೊ ನಾನೇ ಮಾಡ್ತೀನಿ ಅಂತ ಇಸ್ಕೊಂಡು ನಾನೇ ಮಾಡ್ತಾಯಿದ್ದೀನಿ ಟೀ. ನೀರು ಹಾಕಲಿ?
ಹ್ಞೂ.
ಶಿವಾನಿ ಮತ್ತೇನಾರ ಮಾತಾಡು ನೀನು.
ಏನು ಮಾತಾಡಬೇಕು?
ನೀ ಕುಡಿತಿ ಟೀ?
ನೀನು ಮಾತು ಇಲ್ಲಪ್ಪ, ನಾ ಕುಡಿಯಲ್ಲ.
ಅವಳು ಟೀ ಕುಡಿಯಲ್ಲ. ಸೊ ಅದಕ್ಕೆ ನನಗೂ ಯಾಕೋ, ನಾನು ಟೀ ಕುಡಿಯಲ್ಲ ಬೆಳಗ್ಗೆ, ಬಟ್ ಇವತ್ತು ಯಾಕೋ ಕುಡಿಬೇಕು ಅಂತ ಅನ್ನಿಸ್ತಾ ಇದೆ ಅದಕ್ಕೆ.
ಸುಳ್ಳು ಇದೆಲ್ಲ, ಸುಳ್ಳು ಇದೆಲ್ಲ. ಡೈಲಿ ಕುಡಿತಾಳ ಅವಳು.
ಇಲ್ಲ, ನಿಜವಾಗ್ಲೂ ಕುಡಿಯಲ್ಲ. ನಮ್ಮ ಸುಮಾ ಸಲುವಾಗಿ ನಾನು ಕುಡಿಯಂಗೆ ನೋಡಿ ಇವಾಗ. ಉಪ್ಪಿಟ್ಟು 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 ತಿಂತಾ ಇದ್ದೀನಿ.
ಹ್ಞೂ, ಕಂಪ್ಲೀಟ್.
ಆ ಕಡೆ ಶಿವಾನಿ ತೋರಿಸು, ಶಿವಾನಿ ತೋರಿಸ್ತಾರೆ. ಚಾಲನ ಮಾಡಿಲ್ಲ ಈಗ.
ಚಲೋ ಐತಿ. ಹಾಯ್.
ಮತ್ತೇನು ತೋರಿಸ್ಲಿ?
ಇವ್ರು ಬರೀ ಹಿಂಗೆ ಮಾಡ್ತಾರೆ ನೋಡಿ. ಫ್ರೆಂಡ್ಸ್, ಬಸ್ಸಲ್ಲಿದ್ದೀವಿ. ನೋಡಿ ಇಲ್ಲಿ ಬಸ್ ಎಷ್ಟು ರಶ್ ಇದೆ ಗೊತ್ತಾ? ಈಕಿ ಇವಳಿಗೆ ಬರೀ ಇವಳಿಗೆ ಕಿಟಕಿ ಬೇಕು, ಕಿಟಕಿ ವಿಂಡೋ. ಅದಕ್ಕೆ ಬಂದ ಕೂಡಲೇ ಅದನ್ನ ಹಿಡ್ಕೊಂಡು ಕುಂತಾಗ.
ಏನೋ ಬರ್ತಾಳೆ. ಆಯ್ತಲ್ಲ.
ಮೇಕಪ್ ಮಾತ್ರ ಕಂಪ್ಲೀಟ್.
ಕುಕ್ನೂರಿಗೆ ಬಂದಿದ್ದೀವಿ ನೋಡಿ. ನಾನು ಹೂ ತಗೊಂಡು ಹೂ ಹಾಕೊಂಡಿದ್ದೀನಿ. ಬಸ್ ಸ್ಟಾಪ್ ಅಲ್ಲಿ ಇದೀವಿ.
ಏನಂತ ತೋರ್ಸ.
ಶಿವಾನಿ, ಹೊಳ್ಳು ಹೂ ನಾನು ಹಾಕೊಂಡಿದ್ದೀನಿ ನೋಡಿ. ಸೊ ಇನ್ನು ನೋಡಿ, ಇನ್ನೂ ಇಲ್ಲೇ ಇದೀವಿ. ಎಷ್ಟೊತ್ತಾಯ್ತು ಗೊತ್ತಾ ನಾವು ಬಂದು? ಈಗ ಬಂದ್ವಿ, ಬಟ್ ಇಲ್ಲ ಗಾಯ್ಸ್, ಎಲ್ಲ ಈಕಿನ ಸಲುವಾಗಿ.
ಎಲ್ಲ ಇಕ್ಕಿ ಸಂಬಂಧ ಗೈಸ್, ಎಲ್ಲ ಲೇಟ್
ಎಷ್ಟು lazy ಮಾಡ.
half an hour ತಗೊಂಡಿದ್ದಾಳೆ.
ಏ ಬಡ ಬಡ ರೆಡಿ ಆಗ ರೆಡಿ ಆಗಂದ್ರು ಹ್ಞೂ ಹ್ಞೂ ಏನಿಲ್ಲ, ತಡಿಲೇ ತಡಿಲೆ ತಡಿಲೇ ತಡಿಲೆ, ಟೈಮ್ ಐತ್ ತಡಿ, ಟೈಮ್ ಐತ್ ತಡಿ ಅಂತೇಳಿ. ನೋಡಿ ಎಷ್ಟಾಗಿತ್ತು ಗೊತ್ತಾ ಟೈಮು? 12:44 ಆಗಿದೆ. ಅವ್ರ ಊರಿಗೆ ಹೋಗೋದ್ರಾಗೆ ಅಲ್ಲೊಬ್ಳು ನೋಡಲ್ಲಿ ಹೆಂಗ್ ಕುಂತಿದ್ದಾಳೆ. ಅಲ್ಲಿ ಹೋಗೋದ್ರಾಗೆ ಒಂದ್ ಗಂಟೆ ನಾವು ಊಟಕ್ಕೆ ಹೋದಂಗ ಆಗತ್ತೆ ಪಾಪ. ಈಗ ಹೇಳಿ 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 ಸಾಕಾಯ್ತು ನೋಡಿ.
ಇವ್ರು ಚೇತನವ್ರು ಹೋಗ್ಯಾರಂತ ಅಲ್ಲಿ ಕಲ್ಯಾಣ ಮಂಟಪ.
ಇರಿ, ಅಲ್ಲಿ ಹೋದ್ಮೇಲೆ ಸಿಗ್ತೀವಿ ಮತ್ತೆ. ಏಯ್ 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 ಏಯ್, ತ್ರಿವೇಣಿ, ಹಾಯ್ ಹಾಯ್. ನಗ ನಗ ನಗ. ಹಾ, ಹಾಯ್. ಯಾವಾಗ ಬಂದಿ? 1 ಅವರ್ ಆತ. ಏನ್ ಮಾಡ್ಬೇಕು ಬಸ್ಸು? ಏಯ್ ಏಯ್, ನೋಡ ಇಲ್ಲಿ. ಹಾಯ್.
ಸೊ ಗಾಯ್ಸ್, ಇವಾಗ ಮನೆಗೆ ಬಂದ್ವಿ ನಾವು. ಎಲ್ಲ ಫಂಕ್ಷನ್ಸ್ ಎಲ್ಲ ಮುಗಿಸ್ಕೊಂಡು. ನೋಡಿಲ್ಲಿ ಎಷ್ಟು ಸೆಕೆ ಆಗ್ತಿದೆ ನನಗೆ. ಹೊರಗೆ ನೋಡಿದ್ರೆ ಮಳೆ ಇದೆ, ಬಟ್ ಇಲ್ಲಿ ನೋಡಿದ್ರೆ ಸೆಕೆ ಅಂದರೆ ಸೆಕೆ ಆಗ್ತಿದೆ ಯಾಕೋ. ಸೊ ಇವಾಗ ನಾನು ಊರಿಗೆ ಹೋಗಬೇಕು, ಊರಿಗೆ ಹೋಗಿ ರೆಸ್ಟ್ ಮಾಡಬೇಕು, ಮತ್ತು ನಾಳೆ ಡ್ಯೂಟಿಗೆ ಹೋಗಬೇಕು. ಸೊ ಅದಕ್ಕೆ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಓಕೆ, ಬಾಯ್, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ತಡಿ.